ಆಟೋ ಎಲ್ಪಿಜಿ ಬಂಕ್ ಎಎಎನ್ ಫ್ಯೂಯಲ್ಸ್ ಎಂಬ ಹೆಸರಿನ ನೂತನ ಶಾಖೆಯ ಉದ್ಘಾಟನಾ ಸಮಾರಂಭ ಜುಲೈ 25ರ ಗುರುವಾರ ಇಂದು ತೊಕ್ಕೊಟ್ಟುವಿನಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಜೀವ್ ಗಾಂಧಿ ವಿವಿ ಸೆನೆಟ್ ಸದಸ್ಯರಾದ ಡಾಕ್ಟರ್ ಯುಟಿ ಇಫ್ತಿಕರ್ ಅಲಿ ನೆರವೇರಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, VP ALDS Sales and Managing Development, Total Engines Marketing Indian Private Limited ಇದರ ಮನೀಶ್ ಶರ್ಮಾ, ಎಎಎನ್ ಫ್ಯೂಯಲ್ಸ್ ಇದರ ಮಾಲೀಕ ಹರೀಶ್ ಶೆಟ್ಟಿ, ನಂದನ್ ಮಲ್ಯ, ರಾಜೇಶ್ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಈಗಾಗಲೇ ಭಾರತದಾದ್ಯಂತ 102 ಶಾಖೆಯನ್ನ ಆಟೋ ಎಲ್ಪಿಜಿ ಹೊಂದಿದ್ದು, ಇದೀಗ ತೊಕ್ಕೊಟ್ಟುವಿನಲ್ಲಿ ನೂತನ ಶಾಖೆಯು ಶುಭಾರಂಭಗೊಳ್ಳುವ ಮೂಲಕ ಗ್ರಾಹಕರಿಗೆ ಅನುಕೂಲವಾಗಿದೆ.
Thank you. ನೀವು ಜಾಕೆಟ್ ವಿನ್ ಆಗಿದ್ದೀರಾ. ಸೊ ಏನು ಗೊತ್ತಲ್ಲ, ಇದು ಟೋಟಲ್ ಎನರ್ಜಿ ಬಂಕ್. ಇದು 102ನೇ ಬಂಕ್ ಓಪನ್ ಮಾಡಿರೋದು ನಾವು ತೊಕ್ಕೊಟ್ಟಿನಲ್ಲಿ. ಆ ಖುಷಿಗೋಸ್ಕರ ಕಸ್ಟಮರ್ಗೆ 300 ರೂಪಾಯಿ ಮೇಲೆ ಹಾಕ್ಸಿರೋರಿಗೆಲ್ಲ ಖಾಕಿ ಶರ್ಟ್ ಕೊಡ್ತಾ ಇದ್ದೀವಿ ಫ್ರೀಯಾಗಿ. 500 ರೂಪಾಯಿ ಮೇಲೆ ಹಾಕ್ಸಿರೋರಿಗೆಲ್ಲ ಜಾಕೆಟ್ ಫ್ರೀಯಾಗಿ ಕೊಡ್ತಿದ್ದೀವಿ. ಆ ಕಾರಣ ನೀವು ಜಾಕೆಟ್ ವಿನ್ ಆಗಿದ್ದೀರಾ. Thank you. ಸಂತೋಷದ ವಿಚಾರ. ಇದೇ ಥರ ನಮ್ಮ ಬಂಕಿಗೆ ಯಾವಾಗಲೂ ಬರ್ತಾ ಇರಿ, ಆಯಿತಾ?
ಗ್ಯಾಸ್ ಇದು ಒಳ್ಳೆದಾಯ್ತು. ಈಗ ಇಲ್ಲಿ ಕೆಂಪುಗುಡ್ಡದಲ್ಲಿ ಹತ್ತಿರ ಆಯಿತು. ಇಲ್ಲಾದರೆ ನಾವು ಕೊಲ್ಯ, ಪಂಪೈಲಿ, ಇಲ್ಲಾದರೆ ಮದನ್ ನಗರ ಎಲ್ಲ ಹೋಗಬೇಕಾಯ್ತು. ಈಗ ಭಾರಿ ಖುಷಿ ಆಯ್ತು. ಇಲ್ಲಿ 500 ರೂಪಾಯಿ ಗ್ಯಾಸ್ ಹಾಕಿದರೆ ಒಂದು ಜರ್ಕ್ ಕೊಡ್ತಾರೆ. 300 ರೂಪಾಯಿದು ಒಂದು ಇದಾಗಿ ಗ್ಯಾಸ್ ಹಾಕಿದರೆ ಟೀ ಇದು ಕಾಕಿ ಕೊಡ್ತಾರೆ. ಬಾರಿ ಭಾರಿ ಖುಷಿ ಆಯಿತು.
ನಮಸ್ತೆ. ಕುತ್ತಾರಿಂದ, ಕುತ್ತಾರ್ ಆಟೋ ಪಾರ್ಕಿಂದ ನಾನೀಗ ಬರ್ತಾ ಇರೋದು. ನಮಗೀಗ ಹತ್ತಿರದಲ್ಲಿ ಒಂದು ಪಾರ್ಕ್ ಆಗಿದೆ, ಅದಕ್ಕಾಗಿ ಇದು ಗ್ಯಾಸ್ ಸ್ಟೇಷನ್ ಆಗಿದೆ, ಅದಕ್ಕಾಗಿ ನಮಗೆ ಒಂದು ಸ್ವಲ್ಪ ಹತ್ತಿರ ಆಗ್ತಿದೆ. ಆಫರ್ಸ್ ಎಲ್ಲ ಇದೆ ಕೆಲವೊಂದು. 300 ರೂಪಾಯಿಗೆ ಗ್ಯಾಸ್ ಹಾಕಿದರೆ ಕಾಕಿ ಇದೆ, 500 ಗ್ಯಾಸ್ ಹಾಕಿದರೆ ಒಂದು ಜಾಕೆಟ್ ಕೊಡ್ತಾ ಇದ್ದಾರೆ ಇವತ್ತಿನ ಆಫರ್. ನೋಡುವ, ಇನ್ನು ಕೂಡ ಪಾರ್ಕ್ನವರಿಗೆಲ್ಲ ತುಂಬ ಸ್ವಲ್ಪ ಬಹಳ ಹೆಲ್ಪ್ ಆಗ್ತಿದೆ. ಹತ್ತಿರ ಹತ್ತಿರದಲ್ಲೆಲ್ಲ ಗ್ಯಾಸ್ ಸ್ಟೇಷನಲ್ಲಿ ಆಗ್ತಿರೋದಕ್ಕಿಂತ. ಸಪೋರ್ಟ್ ಮಾಡಿರಿ ಎಲ್ಲರೂ ಕೂಡ. ಇದೊಂದು ಹೊಸ ಗ್ಯಾಸ್ ಸ್ಟೇಷನನ್ನು ಸ್ವಲ್ಪ ಮೇಲೆ ಮಾಡುವ ನಾವೆಲ್ಲರೂ ಸೇರಿಕೊಂಡು. ಎಲ್ಲ ಚಾಲಕರವರಿಗೆ ಎಲ್ಲರಿಗೂ ಕೂಡ ತುಂಬ ಸಹಾಯ ಆಗ್ತಾಯಿದೆ.